ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇದು ಸೆಕೆಂಡ್ ಪಿ ಯುದ್ದು ಸೋಷಿಯಾಲಜಿ ಏಯ್ತ್ ಲೆಸನ್ನ ನಾನು ಶಾರ್ಟ್ ನೋಟ್ಸ್ ಮಾಡಿಟ್ಟೀನಿ ರೀ. ಪೂರಾ ಇಡೀ ಒಂದು ಚಾಪ್ಟರ್ನ ನಾ ಬರೀ ನಾಲ್ಕು ಪೇಜ್ನಾಗ ಕವರ್ ಮಾಡೀನಿ. ಇದು ಭಾಳ ಇಂಪಾರ್ಟೆಂಟ್ ಅದಾವ. ಮತ್ತೇನು ನಾ ಈಗ ಸಂಸ್ಕೃತಾನುಕರಣ, ಪಾಶ್ಚಿಮಾತ್ಯೀಕರಣ ಏನು ಇವು ಎಂದೇನು ಬರ್ದಿಲ್ಲ, ಅತ್ಯಂತ ಶಾರ್ಟ್ನಾಗ ಚಲೋ ತಂಗಿ ಕರೆಕ್ಟ್ ಆಗುವಂಥದನ್ನು ಬರ್ದೀನಿ ರೀ. ಈ ಏಯ್ತ್ ಲೆಸನ್ದಾಗ ಬಾರ್ಬಿ ಗೊಂಬೆಗಳು ಅಂತ ಏನೈತ್ಲ ರೀ, ಇದು ಭಾಳ ಅಂದ್ರೆ ಭಾಳ ಇಂಪಾರ್ಟೆಂಟ್ ಐತ್ರಿ. ಐದು ಮಾರ್ಕ್ಸಿನ ಕ್ವಶನ್ ಇದೆ, ಫಿಕ್ಸ್ ಕ್ವಶನ್ ಅಂತಲೇ ಹೇಳ್ಬೋದು. ಐದು ಮಾರ್ಕ್ಸಿಗೆ ಫಿಕ್ಸ್ ಕ್ವಶನ್ ಮುಗೀತ್ರಿ ಇಲ್ಲಿಗೆ ಚಾಪ್ಟರ್. ಬಾರ್ಬಿ ಗೊಂಬೆಗಳದ್ದು ಇದು ವಿವರಣೆ ಆಗೈತೆ ನೋಡ್ರಿ. ಇಟ್ಟು ಬರೆದ್ರೆ ಐದಕ್ಕೆ ಐದು ಮಾರ್ಕ್ಸ್ ನಿಮ್ಮ ಕಿಶೆದಾಗ ಅನ್ಕೊಂಬಿಡ್ರಿ. ಫಿಕ್ಸ್ ಐದು ಮಾರ್ಕ್ಸಿನ ಕ್ವಶನ್ ರೀ ಇದು. ನೋಡ್ರಿ ಫ್ರೆಂಡ್ಸ್, ಇನ್ನೊಮ್ಮೆ ತೋರಿಸ್ತಾ. ಇದು ಎಂಟು ಎಂಟನೇ ಲೆಸನದ ಭಾರತದಲ್ಲಿ ಸಾಮಾಜಿಕ ಪರಿವರ್ತನೆ ಅಂತ ಏನೈತ್ಲ ರೀ, ಈ ಲೆಸನದ ಫುಲ್ ಇಂಪಾರ್ಟೆಂಟ್ ಆಗಿರುವಂಥದ್ದು ಮಾತ್ರನೇ ನಾ ಬರ್ದೇನಿ ರೀ. ಮತ್ತು ಈ ಲೆಸನ್ದಾಗ ಒಂದು ಜಾಗತೀಕರಣ, ಸಂಸ್ಕೃತಾನುಕರಣ, ಪಾಶ್ಚಾತ್ಯೀಕರಣ, ಈ ಮೂರಾಗ ಒಂದು ಕ್ವಶನ್ ಫಿಕ್ಸ್ ಬರ್ತೈತ್ರಿ. ಮತ್ತು ಕ್ವಶನ್ ಚೆನ್ನಾಗಿ ನೋಡ್ಕೋರಿ, ಈ ಲೆಸನ್ ಭಾಳ ಇಂಪಾರ್ಟೆಂಟ್ ಐತಿ.
ಒಂದು ಎಂಟು ಮಾಡಿ ಮಕ್ಕೊಂಡ್ಬಿಡ್ತೀನಿ.
ಬಾರ್ಬಿ ಗೊಂಬೆ ಅನ್ಕ ಫಿಕ್ಸ್ ಓದ್ಕೊಂಡು ಹೋಗ್ರಿ. ಏನೂ ಓದಿಲ್ಲ ಅಂದ್ರೆ ಬಾರ್ಬಿ ಗೊಂಬೆಯನ್ನು ಮಾತ್ರ ನೋಡ್ಕೊಂಡು ಹೋಗ್ರಿ. ಅದನ್ನ ಮಾತ್ರ ಕ್ವಶನ್ ಈಗ ಪ್ರತಿ ಎಕ್ಸಾಮ್ದಾಗೂ ಆ ಕ್ವಶನ್ ಕೇಳೇ ಕೇಳ್ತಾರೆ ರೀ.
ಒಟ್ಟು ಎಂಟು ಎಂಟು ಕೈಗೆ ಮಾಡಿ ಹಾಕಿ ನೀರು. ಒಟ್ಟು ಎಂಟಕ್ಕೆ ಮಾಡಿ ಹೋಗಿ ನೀರು ಒಟ್ಟು.